Hi friends, good morning, welcome to my channel. ಈಗ ನೋಡಿ ಬೆಳಿಗ್ಗೆ 7 ಗಂಟೆ ಆಗಿದೆ. ನೋಡಿರಿ ಹೊರಗಿನ ವಾತಾವರಣ ಎಲ್ಲ ಹೇಗಿದೆ ಅಂತ. ಬಾಗಿಲಿಗೆಲ್ಲ ಕಸ ಹೊಡೆದು ನೀರು ಹಾಕಿ ರಂಗೋಲಿ ಹಾಕೆಲ್ಲ ಆಯಿತು. ಒಳಗಡೆ ಎಲ್ಲ ಕಸ ಎಲ್ಲ ಹೊಡೆದಾಯಿತು. ಈಗ ಚಹಾ ಇಟ್ಟಿದ್ದೀನಿ, ಚಹಾ ಕುದೀತಾ ಇದೆ. ನಮ್ಮ ಸಾಯಿಬಾಬನ ನೋಡಿ ನಮಸ್ಕಾರ ಮಾಡಿ, ತಿರುಪತಿ ತಿಮ್ಮಪ್ಪನ ನೋಡಿ ನಮಸ್ಕಾರ ಮಾಡಿ. ನೋಡಿ ಈ ಥರ ಇದೆ ಎಲ್ಲ ವಾತಾವರಣ, ಬೆಳಗ್ಗಿನ ವಾತಾವರಣ. ಈಗ ನೋಡಿ ಚಹಾ ಕುದೀತಾ ಇದೆ. ಚಹಾ ಕುಡ್ಕೊಂಡು ವಾಕಿಂಗಿಗೆ ಹೋಗಬೇಕು. ಈಗ ನೋಡಿ ನಾನು ಇದು ಆರೋಗ್ಯ ಪೌಡ್ರ್ ಗಂಜಿ ಮಾಡ್ತಾಯಿದ್ದೀನಿ. ಒಂದು 4 ಚಮಚ ಆರೋಗ್ಯ ಪೌಡ್ರ್ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಎಲ್ಲ ನೀರು ಹಾಕ್ಕೊಂಡು ಎಲ್ಲ ಕಲಿಸ್ಕೊಂಡು ಮಾಡಬೇಕು. ನೋಡಿ ನೀರು ಹಾಕ್ಕೊಂಡು ಈ ಥರ ನೀರು ಹಾಕ್ಕೊಂಡು ಎಲ್ಲ ಗಂಟು ಗಂಟು ಇರೋದನ್ನೆಲ್ಲ ಇದು ಮಾಡಬೇಕು. ಪೌಡ್ರೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಗ್ಯಾಸ್ ಮೇಲೆ ಇಡಬೇಕು. ಈಗ ನೋಡಿ ಹಿಟ್ಟೆಲ್ಲ ಕರಗುತ್ತೆ, ಅದು ಎಲ್ಲ ಕರಗಬೇಕು. ಹಿಟ್ಟು ಕರಗಿ ನೀರು ನೀರು ಮಾಡಬೇಕು. ನೀರು ಭಾಳಷ್ಟು ನೀರು ಹಾಕ್ಕೊಂಡು ತೆಳ್ಳಗೆ ಮಾಡಿಕೊಂಡು ಗ್ಯಾಸ್ ಮೇಲೆ ಇಟ್ಕೋಬೇಕು. ಸ್ವಲ್ಪನೂ ಗಂಟು ಗಿಂಟು ಏನೂ ಇರಬಾರ್ದು. ಆ ಥರ ಮಾಡಿಕೊಂಡು ಗ್ಯಾಸ್ ಮೇಲೆ ಇಡಬೇಕು. ಆ ಪಾತ್ರೆ ತುಂಬ ನೀರು ಹಾಕ್ಕೋಬೇಕು. ನೋಡಿ ನೀರು ಹಾಕ್ಕೊಂಡಿದ್ದೀನಿ, ಇನ್ನೂ ಸ್ವಲ್ಪ ಹಾಕಬೇಕು ನೀರು. ತೆಳ್ಳಗೆ ಮಾಡಿಕೊಂಡು ಆಮೇಲೆ ಗ್ಯಾಸ್ ಹಚ್ಕೊಂಡು ಇಡಬೇಕು. ನೋಡಿ ನಾ ಪಾತ್ರೆ ತುಂಬ ನೀರು ಹಾಕ್ಕೊಂಡಿದ್ದೀನಿ. ಈ ಥರ ತೆಳ್ಳಗೆ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅದು ಗಂಜಿ.
ಇವತ್ತು ನಾನು ನಾಷ್ಟ ಬೇರೆ ಏನು ಮಾಡಿಲ್ಲ, ಇದೇ ತೊಗೋತೀನಿ. ಇದು ವಾರದಲ್ಲಿ 2 ಸಲ ನಾನು ತೊಗೋತೀನಿ. ಇದು ತೊಗೊಂಡ್ರೆ ಕೈ ಕಾಲಿಗೆ ಒಂದು ಸ್ವಲ್ಪ ಶಕ್ತಿ ಬರುತ್ತೆ, ಇಲ್ಲ ಅಂದರೆ ಸುಸ್ತು ಅದು ಇದು ಅನ್ಕೊಂತ ಕೊಡ್ತೀನಿ. ಹೀಗಾಗಿ ಇದು ವಾರದಲ್ಲಿ 2 ಸಲ ನಾನು ತೊಗೊಂಡೇ ತೊಗೋತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕಬೇಕೀಗ. ಹೀಗೆ ಗ್ಯಾಸ್ ಮೇಲೆ ಇಟ್ಕೊಂಡು ತಿರುವುತ್ತಾ ಇರಬೇಕು, ಗಂಟಾಗೋದಕ್ಕೆ ಬಿಡಬಾರ್ದು, ಹಾಗೆ ತಿರುತ್ತಾನೆ ಇರಬೇಕು. ಹಾಗೆ ಬಿಟ್ಟರೆ ಎಲ್ಲ ಹತ್ಕೊಂಡ್ಬಿಡುತ್ತೆ, ಗಂಟಾಗಿಬಿಡುತ್ತೆ. ಹಾಗೆ ತಿರುವುತ್ತಾ ಇರಬೇಕು. ಈಗ ನೋಡಿ ಇಷ್ಟು ಬೆಲ್ಲ ಹಾಕೋತಾ ಇದ್ದೀನಿ. ಜಾಸ್ತಿ ಏನು ಹಾಕೋದು ಬೇಡ, ರುಚಿಗೆ ತಕ್ಕಷ್ಟು ಉಪ್ಪು ಬೆಲ್ಲ ಹಾಕಿದರೆ ಸಾಕು. ಅದು ಹಾಗೆಯೇ ತಿರುವುತ್ತಾ ಇರಬೇಕು, ಬಿಟ್ಟರೆ ಹಾಗೆ ಮತ್ತು ಗಂಟು ಗಂಟಾಗಿಬಿಡುತ್ತೆ. ಸ್ವಲ್ಪ ದಪ್ಪ ಆಗೋ ತನಕನೂ ತಿರುವುತ್ತಾನೆ ಇರಬೇಕು, ಕುದಿ ಬರೋ ತನಕ. ಕುದಿ ಬಂದ ಮೇಲೆ ಆಮೇಲೆ ಮುಚ್ಚಿ ಇಡಬೇಕು. ನೋಡಿ ಎಷ್ಟು ತೆಳ್ಳಗಿದೆ ಈಗ. ಆಮೇಲೆ ದಪ್ಪ ಆಗುತ್ತೆ ಅದು ಕುದಿ ಬಂದ ಮೇಲೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ಸಣ್ಣ ಮಕ್ಕಳಿಂದ ವಯಸ್ಸಾಗೋರಿಗೂ ಎಲ್ಲರಿಗೂ ಒಳ್ಳೆಯದು. ಈಗ ನೋಡಿ ನಾನು ವಾಕಿಂಗಿಗೆ ಹೋಗಿ ಬಂದೆ, ಹಾಗೆ ಅಲ್ವೇರಾ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಯಾಕಂತ ಅಂದರೆ ನಾನಿವತ್ತು ಅಲ್ವೇರಾ ಜೆಲ್ ತಲೆಗೆ ಹಚ್ಕೋಬೇಕು. ಇದರಿಂದ ಏನು ಪ್ರಯೋಜನ ಅಂದರೆ ತಲೆ ಕೂದಲು ಉದುರೋದು ಕಡಿಮೆ ಆಗುತ್ತೆ, ಮತ್ತು ಕೂದಲು ತುಂಬ ಸ್ಮೂತಿ ಆಗುತ್ತೆ, ಶೈನಿಂಗ್ ಬರುತ್ತೆ ಕೂದಲಿಗೆ. ಉದುರುವುದಂತೂ ಪೂರ್ತಿ ಕಡಿಮೆ ಆಗುತ್ತೆ ಇದು ಕೂದಲು ಉದುರೋದನ್ನು. ಆಮೇಲೆ ತುಂಬಾ ಒಳ್ಳೆಯದು ಇದು, ಹೆಲ್ತಿಗೂ ತುಂಬ ಒಳ್ಳೆಯದು. ಈಗ ಇದು ಮುಟ್ಟಿನ ಸಮಸ್ಯೆ ಏನಾದರೂ ಇದ್ದರೆ, ಗರ್ಭಕೋಶದ ಸಮಸ್ಯೆ ಏನಾದರೂ ಇದ್ದರೆ ಫುಲ್ ಕಂಪ್ಲೀಟಾಗಿ ಆರಾಮಾಗುತ್ತೆ ಇದರಿಂದ ಜ್ಯೂಸ್ ಕುಡಿದ್ರೆ.
ಆಮೇಲೆ ಚರ್ಮಕ್ಕೂ ತುಂಬಾ ಒಳ್ಳೆಯದು. ಚರ್ಮದಲ್ಲಿ ಕಲೆ ಆಗಲಿ, ಏನೇ ಚರ್ಮದ ಕಾಯಿಲೆ ಏನೇ ಇದ್ದರೂ ಇದರಿಂದ ವಾಸಿ ಆಗುತ್ತೆ. ಇದನ್ನು ಹಚ್ಕೊಂಡ್ರೆ ಸಾಕು, ಕಡಿಮೆ ಆಗುತ್ತೆ. ಯಾವುದೇ ಕಲೆಗಳಿದ್ದರೂ ಕಡಿಮೆ ಆಗುತ್ತೆ. ಈ ಕಣ್ಣಿನ ಕೆಳಗಡೆ ಕಲೆ, ಕಪ್ಪು ಕಲೆ ಇರುತ್ತಲ್ಲ, ಅದು ಕೂಡ ಇದರಿಂದ ಕಡಿಮೆ ಆಗುತ್ತೆ. ನಿದ್ದೆ ಇಲ್ಲ ಅಂದರೆ ಇದ್ರ ಜೆಲ್ ತೆಗೆದು ಕಣ್ಣಿಗೆ ಸುತ್ತಲೂ ಹಚ್ಕೊಂಡ್ರೆ ತಂಪಾಗಿ ನಿದ್ದೆನೂ ಬರುತ್ತೆ. ತುಂಬಾ ಒಳ್ಳೆಯದು, ಕಣ್ಣಿಗೂ ಒಳ್ಳೆಯದು, ನಿದ್ದೆನೂ ಬರುತ್ತೆ. ಆಮೇಲೆ ತಲೆಗಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ಇದು ಹಚ್ಚೋದ್ರಿಂದ ಕೂದಲು ಉದುರೋದು ಪೂರ್ತಿಯಾಗಿ ಕಡಿಮೆ ಆಗುತ್ತೆ. ಆಮೇಲೆ ಕೂದಲು ತುಂಬ ಬೆಳೆಯುತ್ತೆ. ಇದಕ್ಕೆ ಉದುರಿದ ಜಾಗದಲ್ಲಿ ಇದನ್ನು ಹಚ್ಕೋತಾ ಇದ್ದರೆ ಅಲ್ಲಿ ಮತ್ತೆ ಕೂದಲು ಬರುತ್ತೆ. ಆಮೇಲೆ ಕೂದಲು ಬೆಳ್ಳಗಾಗೋದನ್ನು ತಡೆಯುತ್ತೆ. ಇದು ತುಂಬಾ ಉಪಯೋಗಕಾರಿ. ಇದು ತಲೆಗೆ, ಕೂದಲಿಗೆ ತುಂಬಾ ಉಪಯೋಗಕಾರಿ, ಹೆಲ್ತಿಗೂ ತುಂಬಾ ಒಳ್ಳೆಯದು. ಆಮೇಲೆ ಇದು ಮೂಲವ್ಯಾಧಿ ಇದ್ದರೆ ಅವರಿಗೆ ಇದರ ಜ್ಯೂಸ್ ಕುಡಿದ್ರೆ ಮೂಲವ್ಯಾಧಿ ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಇದರ ಜ್ಯೂಸ್ ಕುಡಿದ್ರೆ ಇದು ತುಂಬ ರೋಗಕ್ಕೆ ಉಪಯೋಗವಾಗಿದೆ. ಇದು ಯಾವುದೇ ಕಜ್ಜಿ ಗಿಜ್ಜಿ ಏನೂ ಇರಲಿ, ಚರ್ಮದ ಕಾಯಿಲೆ ಇರಲಿ, ಇದು ಹಚ್ಚೋದ್ರಿಂದ ಕಡಿಮೆ ಆಗುತ್ತೆ. ತುಂಬಾ ಒಳ್ಳೆಯದು. ನೀವು ಕೂಡ ಇದನ್ನು ತಲೆಗೆ ಹಚ್ಕೊಳ್ಳಿ. ಕೂದಲೇನಾದರೂ ಉದುರೋ ಸಮಸ್ಯೆ ಇದ್ದರೆ ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಹಚ್ಚಿ ನೋಡಿ ಒಂದು ಸಲ. ಕೂದಲು ಉದುರಿದ್ರೆ ಮತ್ತೆ ಆ ಜಾಗದಲ್ಲಿ ಹಚ್ಚಿದರೆ ಆರಾಮಾಗಿ ನಿಮ್ಮ ಕೂದಲು ಮತ್ತೆ ಬರುತ್ತೆ. ನೋಡಿ, ಈ ಥರ ಜೆಲ್ ತೆಗೆದು ಅದನ್ನು ಪೂರ್ತಿ ಪುಡಿ ಪುಡಿ ಮಾಡ್ಕೋಬೇಕು. ಆಮೇಲೆ ನೀವು ಇಲ್ಲ ಅಂದರೆ ನೀವು ಮಿಕ್ಸಿಗೂ ಹಾಕ್ಕೋಬೋದು. ಇದು ಮಿಕ್ಸಿಗೆ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಅದೆಲ್ಲ ಗಟ್ಟಿ ಇರೋದೆಲ್ಲ ನೀರು ನೀರಾಗುತ್ತೆ ಮಿಕ್ಸಿಲಿ ಹಾಕ್ಕೊಂಡ್ರೆ. ಆಮೇಲೆ ಹಚ್ಕೊಳ್ಳೋಕ್ಕೆ ತುಂಬ ಈಸಿ ಆಗುತ್ತೆ. ನಾನು ಮಿಕ್ಸಿಗೆ ಹಾಕ್ಕೊಂಡಿಲ್ಲ, ಹಾಗೆ ಕೈಲೇ ಇದು ಮಾಡ್ತಾಯಿದ್ದೀನಿ. ಈಗ ಇದು ಪೂರ್ತಿ ಈ ಥರ ಮಾಡಿಕೊಂಡು ಆಮೇಲೆ ತಲೆಗೆ ಹಚ್ಕೋಬೇಕು. ಹಚ್ಕೊಂಡು ಆಮೇಲೆ 1 ಗಂಟೆ ಬಿಟ್ಟು ಆಮೇಲೆ ನಾವು ಸ್ನಾನ ಮಾಡಬೇಕು. ತುಂಬಾ ಸಾಫ್ಟಿ ಆಗುತ್ತೆ ಕೂದಲು, ಮತ್ತು ಉದುರೋದು ಪೂರ್ತಿ ಕಡಿಮೆ ಆಗುತ್ತೆ.
ನೋಡಿ, ಈ ಥರ ನಾವು ಪೂರ್ತಿ ಕೂದಲಿಗೆ ಹಚ್ಕೋಬೇಕು. ಪ್ರತಿಯೊಂದು ಭಾಗಕ್ಕೂ ಕರೆಕ್ಟಾಗಿ ಮಸಾಜ್ ಮಾಡ್ಕೋಬೇಕು. ಇದನ್ನು ಎಲ್ಲ ಭಾಗಕ್ಕೂ ಮಸಾಜ್ ಮಾಡಿಕೊಂಡು ಎಲ್ಲ ಕಡೆ ಹತ್ತಬೇಕದು, ಒಂದೇ ಕಡೆ ಹಚ್ಚಬಾರ್ದು. ಪೂರ್ತಿ ತಲೆಯೆಲ್ಲ ಪೂರ್ತಿ ಹಚ್ಚಬೇಕು. ಹಚ್ಚಿ ನೀವು ಆಮೇಲೆ 1 ಗಂಟೆ ಅಥವಾ 2 ಗಂಟೆ ಬಿಟ್ಟರೂ ಪರವಾಗಿಲ್ಲ. ಒಬ್ಬೊಬ್ಬರಿಗೆ ಕೋಲ್ಡ್ ಆಗುತ್ತೆ, ಕೋಲ್ಡ್ ಇದ್ದವರಿಗೆ ಕೋಲ್ಡ್ ಆಗುತ್ತೆ ಒಬ್ಬೊಬ್ಬರಿಗೆ. ನೀವು ಅಂಥವರು 1 ಗಂಟೆ ಬಿಟ್ಕೊಂಡ್ರೆ ಸಾಕು. ಇಲ್ಲಾಂದರೆ ನಡೆಯುತ್ತೆ ಅಂದರೆ 2 ಗಂಟೆ ಬಿಟ್ಟರೂ ನಡೆಯುತ್ತೆ. ತುಂಬಾ ಒಳ್ಳೆಯದದು, ತಲೆಗಂತೂ ತುಂಬಾ ಒಳ್ಳೆಯದು. ಈ ಥರ ಎಲ್ಲ ಮಸಾಜ್ ಮಾಡಿಕೊಂಡು ಪ್ರತಿ ಭಾಗಕ್ಕೂ ಮಸಾಜ್ ಮಾಡಿಕೊಂಡು ಮತ್ತು ಕೂದಲಿಗೆ ಹಚ್ಚಬೇಕು, ಕೆಳಗಡೆ ಕೂದಲಿಗೂ ಹಚ್ಚಬೇಕು. ಸಾಫ್ಟ್ ಆಗುತ್ತೆ ಎಲ್ಲ ಕೂದಲು. ತಲೆಗಷ್ಟೇ ಅಲ್ಲ, ಕೂದಲಿಗೂ ಪೂರ್ತಿಯಾಗಿ ಹಚ್ಕೊಳ್ಳಿ. ಹಿಂದೆ ಕೂದಲು ಸಾಫ್ಟಾಗಿ ಬರುತ್ತೆ ಮತ್ತು ಶೈನಿಂಗ್ ಶೈನಿಂಗ್ ಬರುತ್ತೆ ಕೂದಲು. ಈ ಥರ ಪ್ರತಿಯೊಂದು ಭಾಗಕ್ಕೂ ನೀವು ಚೆನ್ನಾಗಿ ಹಚ್ಕೊಳ್ಳಿ. ಹಚ್ಕೊಳ್ಳೋದ್ರಿಂದ ನಿಮ್ಮ ಕೂದಲು ಆರಾಮಾಗಿ ಬೆಳೆಯುತ್ತೆ. ಈ ಥರ ಎಲ್ಲ ಕೂದಲು ಎಲ್ಲೆಲ್ಲಿ ಉದುರಿರುತ್ತೆ ಅಲ್ಲೆಲ್ಲ ನೀವು ಹಚ್ಕೋಬೇಕು. ಯಾಕಂದರೆ ಈಗ ಹೇರ್ ಡೈ ಎಲ್ಲ ಹಚ್ಕೋತೀವಿ, ಎಲ್ಲ ಕೂದಲೆಲ್ಲ ಉದುರು ಬಿಡುತ್ತೆ. ಹೀಗಾಗಿ ನೀವು ಇದನ್ನು ಮೊದಲಿನ ದಿನ ನೀವು ಹೇರ್ ಡೈ ಮಾಡಿಕೊಂಡು ಮಾರನೇ ದಿನ ಈ ಥರ ಜೆಲ್ ಹಚ್ಕೊಂಡು ನೀವು ಸ್ನಾನ ಮಾಡೋದ್ರಿಂದ ಕೂದಲು ಉದುರೋದನ್ನು ಕಡಿಮೆ ಆಗುತ್ತೆ. ಮತ್ತು ಕೂದಲು ಉದುರದ ಭಾಗಕ್ಕೆ ಇದು ಹಚ್ಚೋದ್ರಿಂದ ಮತ್ತೆ ಕೂದಲು ಬೆಳೆಯುತ್ತೆ. ತುಂಬ ಉಪಯೋಗಕಾರಿಯಾಗಿದೆ ಇದು. ಎಲ್ಲ ರೋಗಕ್ಕೂ ಔಷಧಿ ಅಂದರೆ ತಪ್ಪಾಗಲಾರದು, ಅಷ್ಟು ಒಳ್ಳೆಯದಿದು. ಹೊಟ್ಟೆಗೆ ಸೇವಿಸೋದ್ರಿಂದ ಯಾವ್ಯಾವ ಕಾಯಿಲೆ ಇರುತ್ತೆ, ದೇಹದ ಕಾಯಿಲೆ ಅದೆಲ್ಲ ಗುಣ ಆಗುತ್ತೆ. ಇದು ತುಂಬಾ ಔಷಧಿ ಸಸ್ಯವಾಗಿದೆ. ಇದು ಒಂದೇ ರೋಗ ಅಲ್ಲ, ಪ್ರತಿಯೊಂದು ರೋಗಕ್ಕೂ ಒಳ್ಳೆಯದಿದು. ಹೆಲ್ತಿಗೂ ತುಂಬ ಒಳ್ಳೆಯದು. ಶುಗರ್ ಇದ್ದವರಿಗೂ ಒಳ್ಳೆಯದು, ಅವರು ಜ್ಯೂಸ್ ಮಾಡಿ ಕುಡಿಬೋದು. ಮೂಲವ್ಯಾಧಿ ಅಂದರೆ ಫೈಲ್ಸ್, ಅದಕ್ಕೂ ಒಳ್ಳೆಯದು. ಇದು ಜ್ಯೂಸ್ ಮಾಡಿ ಕುಡಿದ್ರೆ ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ ಮೂಲವ್ಯಾಧಿ.
ಪ್ರತಿಯೊಂದು ಸಮಸ್ಯೆಗೂ ಇದು ಪರಿಹಾರ ಅಂದರೆ ತಪ್ಪಾಗಲಾರ್ದು. ನೀವು ಡೈಲಿ ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಮುಖದ ಕಲೆಗಳೆಲ್ಲ ಮಾಯವಾಗ್ತವೆ. ಆಮೇಲೆ ಮುಖ ಎಲ್ಲ ತುಂಬ ಸಾಫ್ಟಾಗಿ ಶೈನಿಂಗ್ ಆಗುತ್ತೆ ಮುಖ. ಮೈಗೂ ಹಚ್ಕೋಬಹುದು, ತುಂಬಾ ಒಳ್ಳೆಯದಿದು. ಚರ್ಮಕ್ಕಂತೂ ತುಂಬ ಒಳ್ಳೆಯದು. ಇದನ್ನು ಹಚ್ಚಿ ನೋಡಿ ನೀವು. ಮತ್ತು ತಲೆಗೆ ಹೊಟ್ಟಾದವರಿಗೆ, ಡ್ಯಾಂಡ್ರಫ್ ಇದ್ದವರಿಗಂತೂ ತುಂಬಾ ಒಳ್ಳೆಯದು. ಇದು ಹಚ್ಚೋದ್ರಿಂದ ಕಂಪ್ಲೀಟಾಗಿ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ, ಒಮ್ಮೆ ಟ್ರೈ ಮಾಡಿ. ಒಂದೇ ಸಲಕ್ಕೆ ಇದು ಪರಿಹಾರ ಸಿಗಲ್ಲ, ಒಂದು ತಿಂಗಳಾದರೂ ನೀವು ಹಚ್ಕೋಬೇಕು. ಒಂದು ನಾಲ್ಕು ನಾಲ್ಕು ದಿನಕ್ಕೆ ಒಂದೊಂದು ಸಲ ಹಚ್ಕೋಬೇಕು. ಹಚ್ಚೋದ್ರಿಂದ ನಿಮ್ಮ ಕಂಪ್ಲೀಟಾಗಿ ನಿಮ್ಮ ಡ್ಯಾಂಡ್ರಫ್ ಸಮಸ್ಯೆ ಪರಿಹಾರ ಆಗತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಇದು 100ಕ್ಕೆ 100% ರಿಸಲ್ಟ್ ಸಿಗತ್ತೆ. ನೋಡಿ, ಈ ಥರ ಮುಖಕ್ಕೆ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮುಖದಲ್ಲಿರುವ ಕಲೆಗಳು, ಕಪ್ಪು ಕಲೆಗಳು, ಏನೇ ಕಲೆಗಳಿದ್ದರೂ ಹೋಗುತ್ತೆ. ಈ ಥರ ಕೂದಲಿಗೆಲ್ಲ ಹಚ್ಕೊಳ್ಳಿ, ಈ ಥರ ಮಸಾಜ್ ಮಾಡ್ಕೊಳ್ಳಿ ಕೂದಲಿಗೆ, ತುಂಬಾ ಒಳ್ಳೆಯದು. ಈಗ ನೋಡಿ, ನನ್ನ ಸ್ನಾನ ಆಯಿತು. ಇವತ್ತು ಸಂಕಷ್ಟಿ ಚತುರ್ಥಿ, ಗಣೇಶನ ಪೂಜೆ ಮಾಡಿದ್ದೀನಿ. ನೋಡಿ, ಗಣೇಶನೇ ಕಾಣ್ತಾ ಇಲ್ಲ, ಹೂವೆಲ್ಲ ಮುಚ್ಕೊಂಡಿದೆ. ಗಣೇಶನ ಪೂಜೆ ಆಯ್ತು ಇವತ್ತು. ಪೂಜೆ ಎಲ್ಲ ಮಾಡಿಕೊಂಡು ಆಮೇಲೆ ಮತ್ತೆ ಅಡುಗೆ ಎಲ್ಲ ಮಾಡಬೇಕು. ಪೂಜೆ ಇಷ್ಟಕ್ಕೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡಿ, ಗಣೇಶನ ನೋಡಿ. ಇವತ್ತು ಸಂಕಷ್ಟಿ ಚತುರ್ಥಿ ಅಂಥೇಳಿ ನಾನು ಇದು ವಾಕಿಂಗಿಗೆ ಹೋದಾಗ ಗರಿಕೆ ತೊಗೊಂಬಂದಿದ್ದೆ, ಗರಿಕೆ ಹಾಕಿದ್ದೀನಿ ಗಣೇಶನಿಗೆ. ನೋಡಿ, ಈ ಥರ ಪೂಜೆ ಮಾಡಿದ್ದೀನಿ. ನಿಮ್ಮ ಮನೇಲಿ ಯಾವ ಥರ ಪೂಜೆ ಮಾಡ್ತೀರಾ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ.